ಹಾಂ ಸರ್, ಹೇಳಿ.
ನನ್ನ ಹೆಸರು ಶ್ರೀನಿವಾಸ್ ಅಂತ. ಮೈಸೂರು ನಗರ ಕಾಂಗ್ರೆಸ್ ವಕ್ತಾರನಾಗಿ ನಾನು ಇವತ್ತು ಮಾತಾಡೋ ಉದ್ದೇಶ ಏನಂದರೆ, ಮೊನ್ನೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಏನು ಸಮಾವೇಶ ಮಾಡಿದ್ರು ಮಹಾರಾಜ ಗ್ರೌಂಡಲ್ಲಿ, ಆ ಸಭೆಯಲ್ಲಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸರ್ಕಾರದ ಕೈಗಾರಿಕಾ ಹಾಗೂ ಬೃಹತ್ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿರವರು ಏನು ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಹಳ ಹಗುರವಾಗಿ, ಬಹಳ ಮಾನ ರೀತಿ ಬಹಿರಂಗವಾಗಿ ಅವಹೇಳನಕಾರಿ ಮಾಡೋದನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಹಾಗೂ ನಾನು ವೈಯಕ್ತಿಕವಾಗಿ ಖಂಡಿಸ್ತೀನಿ. ಹಾಗೂ ಸಮಸ್ತ ಕರ್ನಾಟಕ ಡಿ ಕೆ ಶಿವಕುಮಾರ್ ಅಭಿಮಾನಿಗಳು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷವು ಇದನ್ನು ಖಂಡಿಸುತ್ತದೆ. ಯಾಕಂದರೆ ಒಬ್ಬ ಪ್ರಬುದ್ಧ ರಾಜಕಾರಣಿ, ಒಬ್ಬ ಮಾಜಿ ಪ್ರಧಾನಿ ಮಂತ್ರಿ ಮಗ ಆಗಿ ಈ ದೇ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ನಡ್ಕೊಳ್ಳೋಂಥ ರೀತಿ, ಅವರು ಮಾತಾಡೋಂಥ ಮಾತಿನ ಪದಗಳು ಅವ್ರಿಗೆ ಶೋಭೆ ತರದಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಮೊನ್ನೆ ಮಹಾರಾಜ ಸಭಾ ಸಮಾವೇಶದಲ್ಲಿ, ಮೈಸೂರಲ್ಲಿ ನಡೆದಂಥ ಹತ್ತನೇ ತಾರೀಕು ಸಮಾವೇಶದಲ್ಲಿ ಬಹಳ ಕೀಳಾಗಿ ಮಟ್ಟದಲ್ಲಿ ಅವರು ಮಾತನಾಡಿದ್ದಾರೆ. ಇದ್ರ ಬಗ್ಗೆ ನಾನು ಈಗಾಗಲೇ ಪೊಲೀಸ್ ಸ್ಟೇಷನಲ್ಲಿ ದೂರನ್ನು ಸಹ ನೀಡಿದ್ದು, ಸದರಿ ವಿಚಾರವನ್ನು ಕೋರ್ಟಿನ ಮುಖಾಂತರ ಮಾನಸ ಮೊಕದ್ದಮೆ ಹೂಡೋದಕ್ಕೆ ನಾನು ಈಗಾಗಲೇ ತಯಾರಿ ಮಾಡಿದ್ದೇನೆ. ಈಗಾಗಲೇ ಆ ದೂರನ್ನು ಸಹ ನೀಡಿರುತ್ತೇನೆ. ಲಕ್ಷ್ಮೀಪುರಂ ಪೊಲೀಸ್ ಸ್ಟೇಷನಲ್ಲಿ ಇವತ್ತು ಬಂದು ನಾನು ನನ್ನ ಸ್ನೇಹಿತರುಗಳು ಸೇರಿ ದೂರನ್ನು ಕುಮಾರಸ್ವಾಮಿ ವಿರುದ್ಧ ನೀಡಿರ್ತೇವೆ. ಅವರು ಮಾತಾಡಿರುವಂಥ ಪದಗಳು ಕೊತ್ವಾಲ್ ರಾಮಚಂದ್ರ ಶಿಷ್ಯ ಅಂತೇಳಿ, ಆಮೇಲೆ ಯಾರೋ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿದ್ರು ಅಂತೇಳಿ, ಹೀಗೆ ನಾನಾ ವಿಚಾರಗಳನ್ನು ಸುಳ್ಳು ಆರೋಪಗಳನ್ನು ಮಾಡಿ ನಮ್ಮ ನಾಯಕರಿಗೆ ತೇಜೋವಧೆ ಮಾಡುವಂಥ ರೀತಿಯಲ್ಲಿ ಅವರು ನಡೆದುಕೊಂಡಿದ್ದಾರೆ. ಹಾಗಾಗಿ ಅವ್ರ ವಿರುದ್ಧ ನಾನು ಮಾನನಷ್ಟ ಮೊಕದ್ದಮೆ ಹೂಡೋಕ್ಕೆ ಈಗಾಗಲೇ ನಾನು ತಯಾರು ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಕುಮಾರಣ್ಣ, ನೀವು ನಿಮ್ಮ ಕೊಟ್ಟಂಥ ಖಾತೆನ ನೀವು ನಿವರ್ಸ್ಕೊಂಡು ಜನಗಳಿಗೆ ಕೆಲಸ ಮಾಡೋದನ್ನು ನೀವು ಮಾಡಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಇನ್ನು ಮುಂದೆ ಆದರೂ ನೀವು ನಮ್ಮ ಅಂಥ ಯುವ ರಾಜಕಾರಣಿಗಳಿಗೆ ಒಳ್ಳೆ ಮಾರ್ಗದರ್ಶನ ಕೊಟ್ಟು ನೀವು ಆದರ್ಶವಾಗಿ ನಾಯಕರಾಗಿ ನೀವು ಇರಿ ಅನ್ನೋದನ್ನು ನಾನು ಈ ಮುಖಾಂತರ ತಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.